ಆಷಾಢ ಮುಗಿತು, ಶ್ರಾವಣ ಬಂತು. ಶ್ರಾವಣದ ಮೊದಲ ಹಬ್ಬ varamahalakshmi ಹಬ್ಬ. ಇಂದು varamahalakshmi ಹಬ್ಬವನ್ನ ನಗರದೆಲ್ಲೆಡೆ ಸಂಭ್ರಮದಿಂದ ಆಚರಿಸ್ತಾ ಇದ್ದಾರೆ. ಮನೆಗಳಲ್ಲಿ ವ- varamahalakshmi ಹಬ್ಬವನ್ನ ಅಥವಾ ವ್ರತವನ್ನ ಮಾಡೋದ್ರ ಜೊತೆ ಜೊತೆಗೆ ದೇವಾಲಯಗಳಲ್ಲೂ ಕೂಡ varamahalakshmi ಹಬ್ಬವನ್ನ ಸಾಕಷ್ಟು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಇವತ್ತು ಮಹಾಲಕ್ಷ್ಮಿ ಲೇಔಟ್ನಲ್ಲಿರುವಂತಹ ಪ್ರಸನ್ನ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಇಂದು ವಿಶೇಷವಾಗಿ varamahalakshmi ಹಬ್ಬದ ಪ್ರಯುಕ್ತ ಪಂಚಾಮೃತ ಅಭಿಷೇಕವನ್ನ ತಾಯಿಗೆ ಮಾಡ್ಲಾಗ್ತಾ ಇದೆ. ನೀವು ನೋಡ್ತಾ ಇರ್ಬೋದು, ದೃಶ್ಯದಲ್ಲಿ ಕಾಣ್ತಾ ಇದೆ, ಆ, ತಾಯಿಗೆ ತುಪ್ಪ, ಹಾಲು, ಬಾಳೆಹಣ್ಣು ಅನ್ನುವ ರೀತಿಯಲ್ಲಿ ಬೇರೆ ಬೇರೆ ಪಂಚಾಮೃತ ಅಭಿಷೇಕವನ್ನ ತಾಯಿಗೆ ಮಾಡ್ತಾ ಇದ್ದಾರೆ. ತಾಯಿಯನ್ನ ಪ್ರಸನ್ನಳಾಗಿಸ್ಲಿಕ್ಕೆ ಆ, ಸದ್ಯ ಭಕ್ತಾದಿಗಳೆಲ್ಲರೂ ಕೂಡ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ ತಾಯಿಯ ಕೃಪೆಯನ್ನ ಪಡಿಲಿಕ್ಕೆ. ಜೊತೆಗೆ ವಿಶೇಷವಾಗಿ ಇವತ್ತು varamahalakshmi ಹಬ್ಬದ ಪ್ರಯುಕ್ತ ತಾಯಿಗೆ ಪಂಚಾಮೃತ ಅಭಿಷೇಕ ಮತ್ತು ಆ, ಸ್- ಆ, ತದನಂತರವಾಗಿ ತಾಯಿಗೆ ಒಡವೆ ಅಲಂಕಾರವನ್ನ ವಿಶೇಷವಾಗಿ varamahalakshmi ಹಬ್ಬದ ಪ್ರಯುಕ್ತ ಇರಿಸಲಾಗ್ತಾ ಇದೆ. ಹಾಗೇನೆ ಆ, ಇವತ್ತು ಹತ್ತು ಗಂಟೆಗೆ ಮಹಾಮಂಗಳಾರತಿಯೊಂದಿಗೆ ತಾಯಿಯನ್ನ ಪ್ರಸನ್ನ ಪ್ರಸನ್ನಲಾಗಿಸ್ತಾರೆ. ಜೊತೆಗೆ ಇನ್ನು ಭಕ್ತಾದಿಗಳು ವಿಶೇಷವಾಗಿ ಬಂದು ಸುಮಂಗಲಿಯರೆಲ್ಲರೂ ಕೂಡ ತಾಯಿಯನ್ನ ಸ್ತೋ ಸ್ತೋತ್ರಗಳ ಮೂಲಕ ಆ, ಆ, ಪೂ- ಪೂಜೆಯನ್ನ ಮಾಡ್ತಾರೆ. ಜೊತೆಗೆ ಕುಂಕುಮಾರ್ಚನೆ, ವಿಶೇಷವಾದ ಬೇರೆ ಬೇರೆ ಪೂಜೆಗಳು ಕೂಡ ಇಲ್ಲಿ ನಡೀಲಿದೆ. ಪ್ರಸನ್ನ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಸದ್ಯ ಈಗ ದೇವಸ್ಥಾನದಲ್ಲಿ ವಿಶೇಷವಾದ ಪೂಜೆಗಳ ಮೂಲಕ ತಾಯಿಯನ್ನ ಆ, ಏನು ತಯಾರಿಯನ್ನ ನಡೆಸ್ತಾ ಇರುವಂತದ್ದು, ಅಭಿಷೇಕದ ತಯಾರಿ ಮತ್ತು ಭಕ್ತಾದಿಗಳು ಕೂಡ ಬಂದು ದೇವಾಲಯದಲ್ಲಿ ಪೂಜೆಗೆ ಆ, ಸಂಪೂರ್ಣವಾದ ತಯಾರಿಯನ್ನ ನಡೆಸ್ತಾ ಇದ್ದಾರೆ. ದೇವಿ ದರ್ಶನಕ್ಕೆ ಸದ್ಯ ಈಗಾಗ್ಲೇ ಅಂದ್ರೆ ಮನೆಗಳಲ್ಲಿ ಹಬ್ಬವನ್ನ ಆಚರಿಸ್ತಾ ಇರ್ತಾರೆ, varamahalakshmi ವ್ರತವನ್ನ ಮಾಡ್ತಾ ಇರ್ತಾರೆ. ಜೊತೆ ಜೊತೆಗೆ ಆ, ದ- ತದನಂತರ ಮನೆಯಲ್ಲಿ ಆದ ನಂತರ ದೇವಸ್ಥಾನಕ್ಕೂ ಕೂಡ ಭಕ್ತಾದಿಗಳು ಹರಿದು ಬಂದು ಇಲ್ಲಿ ಕೂಡ ಭಕ್ತಾದಿಗಳು ದೇವಿಯ ದರ್ಶನವನ್ನ ಪಡೆಯುವಂತ ಕೆಲಸ ಮತ್ತು ಇಲ್ಲಿ ಕೂಡ ದೇವಿಯ ಸ್ತೋತ್ರವನ್ನ ಹೇಳೋದ್ರ ಮೂಲಕ ಆ, ದೇವಿಯನ್ನ ದೇವಿಯ ಆಶೀರ್ವಾದಕ್ಕೆ ಪಾತ್ರ ಆಗ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಆ ಇವತ್ತು varamahalakshmi ಹಬ್ಬ ಆಗಿರೋದ್ರಿಂದ ಸಾಕಷ್ಟು ನಗರದೆಲ್ಲೆಡೆ ಕೂಡ ಆ, varamahalakshmiಯ ಹಬ್ಬದ ಪ್ರಯುಕ್ತ ಸಾಕಷ್ಟು ಪೂಜೆ ಕೈಂಕರ್ಯಗಳು ನಡೀತಾ ಇದೆ. ಬೇರೆ ಬೇರೆ ದೇವಸ್ಥಾನಗಳಲ್ಲಿ ವಿಶೇಷವಾದ ಪೂಜೆ ನಡೀತಾ ಇದೆ. ಜೊತೆಗೆ ಮನೆಗಳಲ್ಲೂ ಕೂಡ varamahalakshmi ವ್ರತ ಮತ್ತು ಆ, ಏನು ಪೂಜೆಯನ್ನ ಮಾಡ್ತಾ ಇದ್ದಾರೆ. varamahalakshmi ಹಬ್ಬ ಅಂತಂದ್ರೆ ಅತಿ ದೊಡ್ಡ ಹಬ್ಬ. ಜೊತೆಗೆ ಮಹಾಲಕ್ಷ್ಮಿಯನ್ನ ಪ್ರಸನ್ನಳಾಗಿಸ್ಲಿಕ್ಕೆ ಪ್ರತಿಯೊಬ್ರು ಕೂಡ ಆಕೆಯನ್ನ ಒಲಿಸ್ಲಿಕೊಳ್ಳ ಒಲಿಸಿಕೊಳ್ಳಿಕ್ಕೆ ಆ, ಇದೊಂದು ಪ್ರ ಏನು ಮಹತ್ವವಾದ ದಾರಿ ಅನ್ನುವ ರೀತಿಯಲ್ಲಿ ಎಲ್ಲರೂ ಕೂಡ ಪೂಜೆ ಕೈಂಕರ್ಯಗಳನ್ನ ಮಾ- ಮಾಡ್ತಾ ಇರ್ತಾರೆ. ಆ, ಈಗಾಗ್ಲೇ ಎಲ್ಲಾ ದರಗಳು ಏರಿಕೆ ಆದ್ರೂ ಕೂಡ ಎಲ್ಲರೂ ಕೂಡ ನಿನ್ನೆ ಭರ್ಜರಿಯಾಗಿ ಖರೀದಿ ಮಾಡಿ ಇವತ್ತು ಆ, ತಾಯಿಯ ಏನು ದ- ದರ್ಶನ ಪಡೆಯುವಂಥದ್ದಿರ್ಬೋದು ಅಥವಾ ವ್ರತ ಮಾಡುವಂಥದ್ದಿರ್ಬೋದು, ಪ್ರತಿಯೊಂದು ಕೂಡ ಸಂಪೂರ್ಣವಾಗಿ ತಾಯಿಯನ್ನ ಪ್ರಸನ್ನ ಆಗಿಸ್ಲಿಕ್ಕೆ ಮತ್ತೆ ಆಕೆಯನ್ನ ಒಲಿಸ್ಲಿಕೊಳ್ಳಿಕ್ಕೆ ಮಹಾಲಕ್ಷ್ಮಿಯ ವ್ರತ ಮತ್ತು ಪೂಜೆಯನ್ನ ನಗರದಲ್ಲಿ ನಡೆಸ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆ Shami Shetty, Guarantee News, Bengaluru.